Hi friends, welcome to Padmashree lifestyle YouTube channel. Friends, ಚಳಿಗಾಲಕ್ಕೆ ಹೇಳಿ ಮಾಡಿಸಿದ ಜೋಡಿಯಾದ ಒಂದು ಪೆಪ್ಪರ್ ರೈಸನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಚಳಿಗಾಲಕ್ಕೆ ಜ್ವರ, ನೆಗಡಿ, ಕೆಮ್ಮು ಈ ಥರ ಎಲ್ಲರನ್ನೂ ಕಾಡ್ತಾನೆ ಇರುತ್ತೆ. ಆ ಟೈಮಲ್ಲಿ ನಮಗೆ ಡಾಕ್ಟರ್ಸ್ ಹೇಳೋದು ಬಿಸಿ ನೀರು ಕುಡೀರಿ ಮತ್ತು ಅನ್ನ, ಹಾಲು ಈ ಥರದ್ದೇ ಸಪ್ಪೆ ಆಗಿರೋ ಊಟವನ್ನು ಮಾಡಿ ಅಂತ ಹೇಳ್ತಾರೆ. ಆದರೆ ಖಂಡಿತವಾಗಲೂ ಅಂತಹ ಊಟವನ್ನು ಮಾಡೋಕ್ಕೆ ನಮಗೆ ಸೇರ್ತಾ ಇರಲ್ಲ. ನಾವು ಸಾಧಾರಣ ಟೈಮಲ್ಲಿ ಎಲ್ಲ ತರಹದ ಊಟವನ್ನು ಮಾಡ್ತಾ ಇರ್ತೇವೆ. ಆದರೆ ನಮಗೆ ನ ಜ್ವರ, ನೆಗಡಿ, ಕೆಮ್ಮು ಈ ಥರ ಇದ್ದಾಗ ಊಟ ಸೇರ್ತಾ ಇಲ್ಲ. ಬಟ್ ನಾವೇನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಅಂಥ ಟೈಮಲ್ಲಿ ಈ ಒಂದು ರೆಸಿಪಿನ ಟ್ರೈ ಮಾಡಿ ಊಟ ಮಾಡಿದ್ರೆ ಹೊಟ್ಟೆನೂ ತುಂಬುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಮತ್ತು ಬಾಯಿಗೆ ರುಚಿಯಾಗಿಯೂ ಇರುತ್ತೆ. ಅಂತಹ ಒಂದು ರೆಸಿಪಿ ಇದು pepper rice. ಸೊ ಫ್ರೆಂಡ್ಸ್, ಒಂದು ಸಲನಾದರೂ ಈ ರೆಸಿಪಿನ ಟ್ರೈ ಮಾಡಿ ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಎರಡು ಹಸಿರು ಮೆಣಸಿನ್ಕಾಯಿ ತಗೊಳ್ಳಿ, ಬೇಡ ಅಂದರೆ ಕೆಂಪು ಮೆಣಸು ಹಾಕಬಹುದು. ಮತ್ತು ಜೀರಿಗೆ, ಕರಿಬೇವು ಮತ್ತು ಸ್ವಲ್ಪ ಶುಂಠಿಯನ್ನು ಕಟ್ ಮಾಡಿ ಇಟ್ಕೊಳ್ಳಿ. ಮತ್ತು ಒಂದು ಟೀ ಸ್ಪೂನ್ದಷ್ಟು ಕರಿಮೆಣಸನ್ನು ಈ ಥರ ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಡ್ರೈ ರೋಸ್ಟ್ ಮಾಡಿದರೆ ಒಳ್ಳೆಯದು. ಮತ್ತು ಒಂದು ಒಲೆ ಮೇಲೆ ಪಾತ್ರೆಯನ್ನು ಇಟ್ಕೊಂಡು ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆನ ಸ್ವಲ್ಪನೇ ಹಾಕ್ಕೊಳ್ಳಿ, ಏಕೆಂದರೆ ಕೆಮ್ಮು ಇದ್ದಾಗ ಎಣ್ಣೆ ಕಡಿಮೆ ತಿನ್ನೋದೇ ಉತ್ತಮ. ಮತ್ತು ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ, ಉದ್ದಿನಬೇಳೆಯನ್ನು ಸೇರಿಸ್ಕೊಳ್ಳಿ. ಉದ್ದಿನಬೇಳೆ ಗೋಲ್ಡನ್ ಕಲರ್ ಆಗಲಿ. ಆಮೇಲೆ ಇದಕ್ಕೆ ನೀವು ಕಡಲೆಬೇಳೆ ಸಹ ಹಾಕ್ಕೊಳ್ಬಹುದು. ನೋಡಿ, ಸಾಸಿವೆ ಸಿಡಿತಾ ಇದೆ. ಈ ಟೈಮಲ್ಲಿ ಕರಿಬೇವನ್ನು ಹಾಕ್ಕೊಳ್ಳಿ. ಹಸಿ ಕರಿಬೇವು ಹಾಕ್ಕೊಂಡ್ರೆ ಅಂತೂ ತುಂಬಾ ಟೇಸ್ಟ್ ಆಗಿರುತ್ತೆ. ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಶುಂಠಿಯನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡು ಅದನ್ನು ಕೂಡ ಸೇರಿಸ್ಕೊಳ್ಳಿ. ಮತ್ತು ಈರುಳ್ಳಿಯನ್ನು ನಾನು ಉದ್ದುದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಕಟ್ ಮಾಡ್ಕೊಳ್ಬಹುದು. ಇಲ್ಲಿ ನಾನು ಶೇಂಗಾ ಬೀಜವನ್ನು ಹಾಕಿದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬಹುದು. ಇದೇ ಜಾಗದಲ್ಲಿ ನೀವು ಹಸಿರು ಬಟಾಣಿಯನ್ನು ಕೂಡ ಸೇರಿಸ್ಕೊಳ್ಬಹುದು. ಚೆನ್ನಾಗಿ ಈರುಳ್ಳಿನ ಸ್ವಲ್ಪ ಗ್ಯಾಸ್ ಫ್ಲೇಮನ್ನು ಜೋರಾಗೆ ಇಟ್ಟು ಇದನ್ನು ಫ್ರೈ ಮಾಡಿ ಒಂಥರ ಫ್ರೈಡ್ ರೈಸ್ ಥರ ರುಚಿ ಬರುತ್ತೆ ಅನ್ನಕ್ಕೆ. ಅದಕ್ಕೋಸ್ಕರ ಅನ್ನನ ನೀವು ಲೆಫ್ಟ್ ಓವರ್ ಅನ್ನ ಅಂದರೆ ರಾತ್ರಿ ಮಾಡಿದ್ದಿದ್ರೆ ಅಥವಾ ಮಧ್ಯಾಹ್ನ ಮಾಡಿದ್ದು ಸಂಜೆ ಸಂಜೆ ಯೂಸ್ ಮಾಡೋದಿದ್ರೆ ಮಾಡಬಹುದು. ಇಲ್ಲ ಅಂದರೆ ಬಿಸಿ ಅನ್ನವನ್ನು ಮಾಡಿ ತಣ್ಣಗೆ ಮಾಡಿ ಇಟ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಬಿಸಿ ಅನ್ನ ಮಾಡಿ ಅದನ್ನು ಸ್ವಲ್ಪ ಆರು ಹಾಕಿದ್ದೆ ಕೋಲ್ಡ್ ಆಗೋಕ್ಕೆ. ಆಮೇಲೆ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಒಗ್ಗರಣೆಯಲ್ಲಿ. ಈ ಟೈಮಲ್ಲೇನೇ ಪುಡಿ ಮಾಡಿ ಇಟ್ಕೊಂಡಿರುವಂತಹ ಮೆಣಸಿನಕಾಳನ್ನು ಸಹ ಸೇರಿಸ್ಕೊಳ್ಳಿ, ಕೊತ್ತಂಬರಿಯನ್ನು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನೀವು ಅನ್ನ ಸ್ವಲ್ಪ ಉದುರಾಗಿದ್ರೇ ಒಳ್ಳೆಯದು, ಆದರೆ ಮೆತ್ತಗೆ ಇದ್ರೂ ಸಹ ಅದು ಚೆನ್ನಾಗೇ ಆಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ, ನೀವು ಅನ್ನದಲ್ಲಿ ಜಾಸ್ತಿ ಉಪ್ಪು ಹಾಕಿದರೆ ಉಪ್ಪನ್ನು ಸ್ಕಿಪ್ ಮಾಡಿ, ಇಲ್ಲ ಅಂದರೆ ಟೇಸ್ಟಿಗೆ ತಕ್ಕ ಹಾಗೆ ಉಪ್ಪನ್ನು ಸೇರಿಸ್ಕೊಳ್ಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದೆರಡು ನಿಮಿಷ ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ನೋಡಿ, ರುಚಿ ರುಚಿಯಾಗಿರೋ pepperrice ಈಗ ತಿನ್ನೋದಕ್ಕೆ ರೆಡಿಯಾಗಿದೆ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Padmashree life style YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.